ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮ್ಗೆ ತೋರಿಸ್ತಾ ಇರೋ ವಿಡಿಯೋವು ನಮ್ಮ ರೈತರು ಮತ್ತು ಎಲ್ಲರೂ ನೋಡಬೇಕಾದಂಥ ವಿಡಿಯೋವು. ಈ ವಿಡಿಯೋಲ್ಲಿ ಏನಿದೆ ಅಂದರೆ, ನಮ್ಮ ರೈತರು ಚಿಕ್ಕ ಟ್ಯಾಕ್ಟ್ರಿಗಳು, ದೊಡ್ಡ ಟ್ಯಾಕ್ಟ್ರಿಗಳು ಯಾವ್ಯಾವ್ದು ಯೂಸ್ ಮಾಡ್ಕೋತೀರಾ ಅಂಥ ಟ್ಯಾಕ್ಟ್ರಿಗಳು, ಇವಾಗ ಒಳ್ಳೆ ಹೊಸ ಫೀಚರ್ ಇರೋ ಅಂಥ ಟ್ಯಾಕ್ಟ್ರಿಗಳು, ಇವಾಗ ಇಂಜಿನ್ನು ಅದು ಇದು ಎಲ್ಲ ಪ್ರಾಬ್ಲಮ್ ಬರದೇ ಇರೋ ಅಂಥ ಒಳ್ಳೆ ಟ್ಯಾಕ್ಟ್ರಿಗಳನ್ನು ಇವಾಗ ನಮ್ಮ ರೈತರಿಗೆ ಪರಿಚಯ ಮಾಡ್ತಾಯಿದ್ದಾರೆ. ಪವರ್ ಟ್ರ್ಯಾಕ್ಟ್ ಅಂತ ಇವು ತುಂಬ ಅದ್ಭುತವಾಗಿ ಚೆನ್ನಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಇಲ್ಲಿ ಚಂದಾಪುರದಲ್ಲಿರೋದು ಇದು, ನಮ್ಮ ಆನೇಕಲ್ ತಾಲೂಕು ಚಂದಾಪುರದಲ್ಲಿ ಮರ್ಸೂರು ಗೇಟಲ್ಲಿರೋದು ಇದು, ರಾಮಕೃಷ್ಣಪುರ ಅಂತ. ಅಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ ಮತ್ತು ಅಲ್ಲೇ ರೈತರಿಗೆ ಅಲ್ಲೇ ವಿತರಣೆ ಮಾಡ್ತಾರೆ. ಕಮ್ಮಿ ಡೌನ್ ಪೇಮೆಂಟಲ್ಲೂ ಕೊಡ್ತಾರೆ, ಇಲ್ಲ ಅವರೇ ಲೋನ್ ಮಾಡಿಸ್ಬಿಟ್ಟು ಕೊಡ್ತಾರೆ ನಿಮಗೆ. ನೋಡಿ, ಇದು ಒಳ್ಳೆ ಫೀಚರ್ ಇರೋಂಥ ಟ್ಯಾಕ್ಟ್ರಿಗಳು ಇವಾಗ ಹೊಸ್ದಾಗಿ ಬಂದಿರೋದು. ಫಾರ್ಮ್ ಪವರ್ ಅಂತ, ಫಾರ್ಮೆಟಿಕ್ ಪವರ್ ಅಂತ ಒಳ್ಳೆ ಕಂಪನಿ, ಅಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಗದ್ದೆ ಹೊಡಿಯೋಕ್ಕಾಗಲಿ ಮತ್ತು ಉಳೋಕ್ಕಾಗಲಿ ಮತ್ತು ಮಣ್ಣು ಮುಂದೆ ಬಿಡ್ತಾರಲ್ಲ ಅದು, ಗದ್ದೆ ಕೆಲಸಗಳು, ಮರ ಕುಯ್ತದಲ್ಲ ಮರ ಕುಯ್ಯೋ ಮಿಷಿನ್ನು, ಎಲ್ಲ ಥರದ್ದು ಟ್ಯಾಕ್ಟ್ರಿಲಿ ಏನೇನು ಯೂಸ್ ಮಾಡ್ಬೋದು, ಮೋಟ್ರ್ ಹೊಡಿಯೋದು, ನೀರು ಹೊಡಿಯೋದು ಎಲ್ಲ. ಮತ್ತು ಜೆ ಸಿ ಬಿನೂ ಥರನೇ ಟ್ಯಾಕ್ಟ್ರಲ್ಲೇ ಜೆ ಸಿ ಬಿ ಥರನೂ ಯೂಸ್ ಮಾಡಿದ್ದಾರೆ. ಮತ್ತು ಕಂಟಿವಿಟ್ರುಗಳು ನೋಡಿ, ಚಿಕ್ಕದು ದೊಡ್ಡದು ಎಲ್ಲ ಸೈಜಲ್ಲೂ ಕಂಟಿವಿಟ್ರುಗಳು ಸಿಗ್ತವೆ ಇಲ್ಲಿ. ನೋಡಿ, ಚಿಕ್ಕ ಕಂಟಿವಿಟ್ರ್ ಇದು, ಇದು ಹಂಗೆ ದೊಡ್ಡ ಕಂಟಿವಿಟ್ರು ಇದು. ನೋಡಿ, ಎಷ್ಟು ಯಾವ್ಯಾವ ಥರ ಬೇಕು ನಿಮಗೆ, ಗದ್ದೆ ಉಳಕ್ಕಾಗಲಿ ಹೊಲ ಉಳಕ್ಕಾಗಲಿ ಆ ಥರ ಕಂಟಿವಿಟ್ರುಗಳವೆ. ನೇಗಿಲುಗಳು ಸಿಗ್ತವೆ, ಚಿಕ್ಕ ಸೈಜು ದೊಡ್ಡ ಸೈಜು, ಅವ್ರು ನಿಮ್ಮ ಕಸ್ಟಮ್ ಸೈಜ್ ಥರ ಅವರೇ ಮಾಡಿಕೊಡ್ತಾರೆ. ಮತ್ತು ಬೀಜ ಹಾಕೋಕ್ಕೆ ಅಂತ ನಿಮಗೆ ಯಾವ್ಯಾವ ಥರ ಬೀಜ ಹಾಕಬೇಕು, ಜೋಳ, ಸ್ವೀಟ್ ಕಾರ್ನು ಜೋಳ ಹಾಕಿದ್ರೆ ಉತ್ತರ ಕರ್ನಾಟಕ ಸೈಡೆಲ್ಲ ಜೋಳ ಹಾಕ್ತೀರ, ಹಾಗೆ ಉತ್ಕೊಂಡು ಹೋಗೋನಾಗಲೇ ಇದ್ರ ಒಳಗಡೆ ಬೀಜ ಹಾಕ್ಬಿಟ್ರೆ ಅಲ್ಲೇ ಬೀಜಗಳು ಹಂಗೆ ಇದು ಮಾಡ್ತವೆ. ಬೀಜ ಹಾಕೋಕ್ಕೆ ಎಲ್ಲ ಥರದ ಬೀಜ ಹಾಕ್ಬೋದು, ಅದಕ್ಕೆ ಅದೊಂದೇ ಥರ ಅಲ್ಲ, ನಿಮ್ಮ ಕಸ್ಟಮೈಸಲ್ಲಿ ಅವರು ಮಾಡಿಕೊಡ್ತಾರೆ. ನಾನು ಮತ್ತು ನಮ್ಮ ಫ್ರೆಂಡು ಒಂದು ಮೂರು ಜನ ಹೋಗಿದ್ದೋ ಟ್ಯಾಕ್ಟ್ರಿ ಪರ್ಚೇಸ್ ಮಾಡಬೇಕು ಅಂತ ನಮ್ಮ ಫ್ರೆಂಡ್ಗೆ. ಆವಾಗ ಹೋಗಿ ವಿಡಿಯೋ ಮಾಡಿದ್ದು. ಚೆನ್ನಾಗಿದ್ದಾವೆ ನೋಡಿ. ಇದು ಇದು ಒಂಥರ ಮಿಷಿನ್ನು, ಇದು ಮಾಮೂಲು ಗತ್ ಗದ್ದೆ ಹುಲ್ಲು, ಭತ್ತ, ರಾಗಿ ಹುಲ್ಲು ಎಲ್ಲನೂ ಬಡಿಯೋಂಥ ಮಿಷಿನ್ ಇದು, ಕ್ಲೀನ್ ಮಾಡ್ತದೆ.
ಎಲ್ಲಿಗೆ ಬೇಕು ಅಲ್ಲಿಗೆ ಆರಾಮಾಗಿ ಟ್ರೈಲರ್ ಥರ ಎಳ್ಕೊಂಡು ಹೋಗ್ಬೋದು ಅದನ್ನು. ಮತ್ತು ಇದು ಬೀಜ ಹಾಕೋದು ದೊಡ್ಡ ಸೈಜು, ಸಿಕ್ಸ್ ಸೈಜಲ್ಲೆಲ್ಲ ಸಿಗುತ್ತೆ ನೋಡಿ. ಯಾರು ಇದ್ದರೆ ಅಲ್ಲಿ ತೊಗೊಳ್ಳೋ ಅಂಥ ವ್ಯಕ್ತಿಗಳು ಹೋಗಿ. ರಾಮಕೃಷ್ಣಪುರ ಗೇಟು ಲೊಕೇಶನ್ ಬೇಕಾದ್ರೆ ಹಾಕಿರ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ನನ್ನ ವಿಡಿಯೋಗಳನ್ನ ಹಿಂಗೆ ಜಾಸ್ತಿ ನೋಡ್ತಾಯಿರಿ, ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹೀಗೆ ನಾನು ನಿಮಗೆ ತುಂಬ ತುಂಬ ಒಳ್ಳೆಯ ಉಪಯೋಗ ಆಗುವಂಥ ವಿಡಿಯೋಗಳನ್ನೆಲ್ಲ ನಾನು ಹಾಕ್ತಾಯಿರ್ತೀನಿ, ಮಾಹಿತಿ ಕೊಡ್ತಾಯಿರ್ತೀನಿ. ಹೀಗೆ ನೋಡಿ, ಎಲ್ಲ ಥರದವೆ ಮಿಷಿನಲ್ಲಿ ಏನೇ ನಮ್ಮ ರೈತ್ರಿಗೆ ಏನೇನು ಬೇಕು ಉಪಯೋಗಕ್ಕೆ ಎಲ್ಲ ಥರದ ಮಿಷಿನ್ಗಳು ಸಿಗ್ತವೆ ಇಲ್ಲಿ. ಓಕೆನಾ? ದಯವಿಟ್ಟು ಒಂದು ಸಲ ಹೋಗಿ ವಿಸಿಟ್ ಮಾಡಿ. ಧನ್ಯವಾದಗಳು.